ಕೋಮುವಾದಿ ಆರ್ ಎಸ್ ಎಸ್ ಈ ರಾಷ್ಟ್ರದಲ್ಲಿ ಯಾವುದೇ ನೋಂದಾಯಿತವಾಗದ ಆರ್ ಎಸ್ ಎಸ್ ತನ್ನ ಚಟುವಟಿಕೆಗಳನ್ನ ಕಾನೂನಿಗೆ ಗೌರವ ಕೊಡದೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೇಗೆ ಅದರ ಕ- ಕಾನೂನಿಗೆ ವಿರುದ್ಧವಾಗಿ ನಡ್ಕೋತಿತ್ತು. ಪ್ರಿಯಾಂಕ ಖರ್ಗೆ ಸಾಹೇಬರು ಅವರದೇ ಪಕ್ಷದ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿದ್ದಾಗ ತಂದ ಕಾನೂನು, ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ಕಾ- ಕಾರ್ಯಚಟುವಟಿಕೆ ನಡೆಸಬಾರ್ದು ಅನ್ನೋ ಕಾನೂನನ್ನ ಮತ್ತೆ ಪುನರಾವರ್ತನೆ ಮಾಡಬೇಕು, ಅದು ಸರ ಯಾವುದೇ ಸಂಘಟನೆ ಆಗಲಿ ಅನ್ನೋ ಪತ್ರಕ್ಕೆ ಸರ್ಕಾರ ಮಾನ್ಯತೆ ಕೊಟ್ಟಿದೆ. ಈ ಒಂದು ಪ್ರಿಯಾಂಕ್ ಖರ್ಗೆ ಅವರ ಪತ್ರದ ಸ- ಸಾರಾಂಶವನ್ನ ಅರ್ಥ ಮಾಡಿಕೊಳ್ಳುವಂತ ಅವಿವೇಕಿ ಸಂಘಟನೆಯವರು ಅವ್ರಿಗೆ ನಿರಂತರವಾಗಿ ಬೆದರಿಕೆ ಕರೆಯನ್ನು ಒಡ್ತಾ ಇದ್ದಾರೆ. ಆ ಬೆದರಿಕೆ ಕರೆಯನ್ನು ಖಂಡಿಸಿ ನಂಜನಗೂಡು ತಾಲೂಕು ಕಾಂಗ್ರೆಸ್ ವತಿಯಿಂದ ಇವತ್ತು ಸಾಂಕೇತಿಕವಾದ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಇವರಿಗೆ ಯಾವುದೇ ನೈತಿಕತೆ ಇಲ್ಲ. ಇವರು ಈ ದೇಶದ ಕಾನೂನನ್ನ ಗೌರವಿಸುವುದಿಲ್ಲ, ಈ ದೇಶದ ಸಂವಿಧಾನವನ್ನು ಗೌರವಿಸುವುದಿಲ್ಲ, ಈ ದೇಶದ ರಾಷ್ಟ್ರಧ್ವಜವನ್ನು ಗೌರವಿಸುವುದಿಲ್ಲ, ಅಂಬೇಡ್ಕರ್ ಅವರನ್ನ ಗೌರವಿಸುವುದಿಲ್ಲ. ಇಂಥವರಿಂದ ಪ್ರಿಯಾಂಕ ಖರ್ಗೆ ಅವರಾಗ್ಲಿ, ನಮ್ಮ ಸಮಾಜದ ಪ್ರಬುದ್ಧರಾಗ್ಲಿ ಇವರಂತ ಪಾಠ ಕಲಿಯೋ ಅಗತ್ಯ ಇಲ್ಲ. ಇವರ ನಿರಂತರವಾಗಿ ಈ ಚಟುವಟಿಕೆಗಳನ್ನ ಮುಂದುವರಿಸದೆ ಮುಂದುವರಿಸಿದ್ದಾದ್ರೆ ಪ್ರಿಯಾಂಕ ಖರ್ಗೆ ಅವ್ರಿಗೆ ಇದೇ ತರ ರೀತಿ ಬೆದರಿಕೆ ಕರೆಯನ್ನು ಒಡ್ಡದಾದ್ರೆ ಕರ್ನಾಟಕ ರಾಜ್ಯದಂತ ರಕ್ತಪಾತವಾದ ಹೋರಾಟ ಮಾಡ್ತಿದ್ದೀವಿ. ನಾವು ಶೋಷಿತರು, ಬಡವರು, ದಲಿತರು, ಈ ಅಲ್ಪಸಂಖ್ಯಾತರೆಲ್ಲ ಒಂದಾಗಿದ್ದೀವಿ. ಆರ್ ಎಸ್ ಎಸ್ ಅವರು ಇದು ಅರ್ಥ ಮಾಡ್ಕೊಳ್ಬೇಕು. ಇವ್ರಿಗೆ ಇದು ಎಚ್ಚರಿಕೆ ಗಂಟೆ. ಇದೇ ರೀತಿ ಇವ್ರು ಮುಂದುವರೆದ್ರೆ ಯಾವುದೇ ಕಾರಣಕ್ಕೂ ನಾವು ಅವ್ರನ್ನ ಅವ್ರ ವಿರುದ್ಧ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅಂತ ಈ ಒಂದು ಪ್ರತಿಭಟನೆ ನಂಬಿಕೊಂಡಿದ್ದೀವಿ. ನನ್ನ ಹೆಸರು ಉಪ್ನಳ್ಳಿ ಶಿವಣ್ಣ ಅಂತ, ಎಸ್ ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಂಜನಗೂಡು.
ಈ ದಿನ ನಂಜನಗೂಡು ತಾಲೂಕಿನಲ್ಲಿ ಬ್ಲಾಕ್ ಕಮಿಟಿ ವತಿಯಿಂದ ಆರ್ ಎಸ್ ಎಸ್ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದ್ರೆ, ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ನಡೀತಾ ಇರುವಂಥ ಸರ್ಕಾರ ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಮನುವಾದಿಗಳು ಮತ್ತು ಆರ್ ಎಸ್ ಎಸ್ನವರು ಬಿ ಜೆ ಪಿ ಅವ್ರ ಜೊತೆ ಸೇರಿಕೊಂಡು ಈ ರೀತಿ ಶಾಂತಿ ಸುವ್ಯವಸ್ಥೆ ಹಾಳು ಮಾಡ್ತಾ ಇದ್ದಾರೆ, ಸಾರ್ವಜನಿಕರು ತೊಂದರೆ ಕೊಡ್ತಾ ಇದ್ದಾರೆ, ಬಡವ್ರ ಮಕ್ಕಳನ್ನ ಬಾಯಿ ಬಿಟ್ಟು ತಳ್ಳಿ ಆಳ ನೋಡುವಂಥ ಕೆಲಸಗಳನ್ನ ಈ ಆರ್ ಎಸ್ ಎಸ್ನವರು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರು ವಿರೋಧ ಪಕ್ಷದ ಕೆಲಸ ಮಾಡೋದು ಬಿಟ್ಟು ಆರ್ ಎಸ್ ಎಸ್ನವ್ರ ಜೊತೆ ಸೇರ್ಕೊಂಡು ಇವ್ರು ಮಾಡೋದು ಈ ದೇಶಕ್ಕೆ ಮಾಡ್ತಾ ಇರೋಂಥ ದ್ರೋಹ ಮತ್ತೆ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರ್ತಾರ ಅಂತ ಈ ಸಂದರ್ಭದಲ್ಲಿ ಗಟ್ಟಿ ಧ್ವನಿಯಾಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಬಡವ್ರ ಮಕ್ಕಳ ಪರವಾಗಿ ಒಂದು ಧ್ವನಿ ಎತ್ತಿದ್ರು. ಆ ಧ್ವನಿನ ಸದ್ದು ಅಡಗಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆರ್ ಎಸ್ ಎಸ್ನವರು ಮತ್ತು ಈ ಮನುವಾದಿಗಳು ಸೇರ್ಕೊಂಡು ಅವ್ರ ಮೇಲೆ ಭಯ ಭಕ್ತಿನ ಸೃಷ್ಟಿ ಮಾಡಿ ಇವ್ರ ಬಾಯಿ ಮುಚ್ಚಿಸಿದ್ರೆ ಇನ್ ಯಾರು ಮಾತಾಡಲ್ಲ ಅನ್ನೋ ಲೆವೆಲ್ನಲ್ಲಿ ಇವತ್ತು ಅವ್ರಿಗೆ ಬೆದರಿಕೆ ಆಗ್ತಾ ಇದ್ದಾರೆ. ಈ ಬೆದರಿಕೆಗೆ ಪ್ರಿಯಾಂಕ್ ಖರ್ಗೆ ಆಗಲಿ ಇಲ್ಲ ಕಾಂಗ್ರೆಸ್ ಪಾರ್ಟಿ ಆಗಲಿ ಈ ಶೋಷಿತ ಸಮುದಾಯ ಯಾವತ್ತಿಗೂ ಜಗ್ಗಲ್ಲ, ಬಗ್ಗಲ್ಲ. ಇದನ್ನ ಬಿ ಜೆ ಪಿ ಅವರು ಮತ್ತೆ ಆರ್ ಎಸ್ ಎಸ್ನವರು ಅರ್ಥ ಮಾಡ್ಕೋಬೇಕು. ಯಾವ ಕಾರಣಕ್ಕೂ ಈ ರಾಜ್ಯದ ಶಾಂತಿ ಸುವ್ಯವಸ್ಥೆ ಹಾಳು ಮಾಡಕ್ಕೆ ನಾವು ಕಾಂಗ್ರೆಸ್ ಪಕ್ಷದವರು ಯಾವತ್ತಿಗೂ ಅವಕಾಶ ಕೊಡಲ್ಲ. ಆರ್ ಎಸ್ ಎಸ್ನ ಈ ರಾಜ್ಯದಿಂದ ಅಲ್ಲ ದೇಶದಿಂದನೇ ಇದನ್ನ ಬ್ಯಾನ್ ಮಾಡಬೇಕು. ಆ ವಿಚಾರವಾಗಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಗೆ ಈ ಮೂಲಕ ನಾವು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೀವಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು, ಲೀಡರ್ಗಳು ಎಲ್ಲರೂ ಎಲ್ಲರೂ ಭಾಗವಹಿಸಿ ಈ ಚಳವಳಿಯನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದೆ ಪ್ರಿಯಾಂಕ ಖರ್ಗೆ ಅವರಿಗೆ ಇದೇ ರೀತಿ ಬೆದರಿಕೆಗಳು ಮತ್ತೆ ಆರ್ ಎಸ್ ಎಸ್ ತಮ್ಮ ಕೋಮುವಾದವನ್ನು ಇದೇ ರೀತಿ ಬಿತ್ತರಿಸ ಮಾಡಿದ್ರೆ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ತಿದ್ದೀವಿ. ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಿದ್ದೀವಿ. ಅವರಿಗೆ ಮಾನ ಮರ್ಯಾದೆ ಇದ್ರೆ ಆರ್ ಎಸ್ ಎಸ್ ಅವರಿಗೆ ಇನ್ನಾದರೂ ಕೂಡ ಕೋಮುವಾದ ಬಿಟ್ಟು ಈ ದೇಶದ ಈ ನೆಲದ ಕಾನೂನಿಗೆ ಅವರೆಲ್ಲ ಗೌರವ ಕೊಟ್ಟು ತಮ್ಮ ಸಂಘನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ತಮ್ಮ ಕಾರ್ಯಚಟುವಟಿಕೆನ ಕಾನೂನು ಮುಖಾಂತರ ಮಾಡಲಿ ಅಂತ ಒತ್ತಾಯ ಮಾಡ್ತಾ ಈ ಒಂದು ಪ್ರತಿಭಟನೆಯನ್ನ ಘೋಷಣೆ ಕೂಡ ಮುಖಾಂತರ ಈ ಕೊನೆಗೊಳಿಸ್ತಾ ಇದ್ದೇವೆ.
ನಾವಿದ್ದೇವೆ, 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 ಕೋಮುವಾದಿ ಆರ್ ಎಸ್ ಎಸ್ಗೆ, ಕೋಮುವಾದಿ ಆರ್ ಎಸ್ ಎಸ್ಗೆ, ಕೋಮುವಾದಿ ಆರ್ ಎಸ್ ಎಸ್ಗೆ ಬಂಧಿಸಿ, ಬಂಧಿಸಿ. ಪ್ರಿಯಾಂಕ ಖರ್ಗೆ ಗುಡುಗಿದರೆ, ಪ್ರಿಯಾಂಕ ಖರ್ಗೆ ಗುಡುಗಿದರೆ, ಪ್ರಿಯಾಂಕ ಖರ್ಗೆ ಗುಡುಗಿದರೆ, ಪ್ರಿಯಾಂಕ ಖರ್ಗೆ ಗುಡುಗಿದರೆ.